ನಮಸ್ಕಾರ ಸ್ನೇಹಿತರೆ, ನಾನು Charan Aivarnad. Beti Bachao Beti Padhao Narendra Modi ಅವರ ಬಹಳ ಫೇಮಸ್ ಘೋಷಣೆ. ಅವರ ಪಕ್ಷದ ಮಿತ್ರ ಪಕ್ಷವಾದಂತಹ ಜೆಡಿಎಸ್ನ ನಾಯಕರೊಬ್ಬರ ಒಂದು ಕಥೆ ನಿಮಗೆ ಈಗಾಗಲೇ ಗೊತ್ತಾಗಿ ಹೋಗಿದೆ. ಆ ಮಿತ್ರ ಪಕ್ಷದಿಂದ ಸದ್ಯ ಅಮಾನತಾಗಿರುವ ಹಾಸನದ NDA ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಹಗರಣದ ಕತೆ ನಿಮಗೆಲ್ಲ ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಈಗ ಈತ ತನ್ನ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನು ಬಳಸಿಕೊಂಡು ದೇಶದಿಂದ ಪಲಾಯನ ಮಾಡಿದ್ದಾನೆ. ಮಗ ಪ್ರಜ್ವಲನ ಉಜ್ವಲವಾದ ಭವಿಷ್ಯವನ್ನು ರಕ್ಷಣೆ ಮಾಡೋದಕ್ಕೆ HD Revanna ಅವರು ಏನಿಲ್ಲದ ಪ್ರಯತ್ನಗಳನ್ನು ನಡೆಸ್ತಾ ಇದ್ದಾರೆ. ಪ್ರಜ್ವಲನ ಮೇಲೆ ಆರೋಪ ಮಾಡಿರುವ ಮಹಿಳೆಯ ಅಪಹರಣ ಕೂಡ ಮಾಡಿರುವ ಕೇಸು ಅವರ ಮೇಲೆ ದಾಖಲಾಗಿದೆ ಮೈಸೂರಿನಲ್ಲಿ. ಇವೆಲ್ಲದರ ಮಧ್ಯೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಪರಸ್ಪರ ಆರೋಪಗಳನ್ನು ಮಾಡ್ತಾ ಇದ್ದಾವೆ. ಮೇ 7ರಂದು karnataka ದಲ್ಲಿ ಉಳಿದ 14 ಸ್ಥಾನಗಳಿಗೆ ಮತದಾನ ನಡೀಲಿಕ್ಕಿದೆ. ಇಷ್ಟಾದರೂ ಬಿಜೆಪಿ ಜೆಡಿಎಸ್ನೊಂದಿಗಿನ ಮೈತ್ರಿಯನ್ನ ಹಿಂತೆಗೆದುಕೊಂಡಿಲ್ಲ. ಈ ಮಧ್ಯೆ ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪಗಳನ್ನು ಎದುರಿಸ್ತಾ ಇರುವಂತ ಉತ್ತರ ಪ್ರದೇಶದ ಕೈಸರ್ಗಂಜ್ನ ಹಾಲಿ ಸಂಸದ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಬಿಜೆಪಿ ಇನ್ನೂ ಕ್ರಮವನ್ನ ತೆಗೆದುಕೊಂಡಿಲ್ಲ. ಈತನ ಸ್ಥಾನಕ್ಕೆ ಈತನ ಮಗನೇ ಕರಣ್ ಭೂಷಣ್ ಸಿಂಗ್ನನ್ನ ಸ್ಪರ್ಧೆಗೆ ಇಳಿಸಲಾಗಿದೆ. ಸದ್ಯ ಈ ಲೈಂಗಿಕ ಕಿರುಕುಳದ ಆರೋಪ ಎದುರಿಸ್ತಾ ಇರುವಂತಹ ಬ್ರಿಜ್ ಭೂಷಣ್ ಪ್ರಚಾರ ಕಾರ್ಯದಲ್ಲಿ ತನ್ನ ಮಗನ ಪರವಾಗಿ ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾನೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಜನವರಿ 2015ರಲ್ಲಿ ಹರಿಯಾಣದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯನ್ನ ಪ್ರಾರಂಭಿಸಿದ್ರು, ಅದರ ಘೋಷಣೆಯನ್ನ ಮಾಡಿದ್ರು. 7 ವರ್ಷಗಳ ನಂತರ ಆಗಸ್ಟ್ 2022ರಲ್ಲಿ ಸ್ವಾತಂತ್ರ್ಯದ 75 ವರ್ಷಗಳ ಸಂಭ್ರಮಾಚರಣೆಯಲ್ಲಿ ಕೆಂಪು ಕೋಟೆಯಲ್ಲಿ ನಿಂತುಕೊಂಡು ಸರ್ವಶಕ್ತ ಪ್ರಧಾನಿಯಾಗಿರುವ ಮೋದಿ ಅವರು ನಾರಿ ಶಕ್ತಿ ಎಂದು ಮಾತನಾಡಿದರು. ಮಹಿಳೆಯರನ್ನ ಅವಮಾನಿಸುವ ಪ್ರತಿಯೊಂದು ನಡವಳಿಕೆ ಸಂಸ್ಕೃತಿಯನ್ನ ಕೊನೆಗೊಳಿಸುವುದಾಗಿ ಕರೆ ನೀಡಿದರು. ಆದರೆ ಅವರದೇ ಪಕ್ಷದ ರೇಪಿಸ್ಟ್ ನಾಯಕರನ್ನ ಅಮಾನತು ಮಾಡಲಿಲ್ಲ. ಅಷ್ಟೇ ಏಕೆ, ಇಡೀ ಪಕ್ಷ ಇಂತಹ ಕ್ರಿಮಿಗಳನ್ನ ರಕ್ಷಿಸುವುದಕ್ಕೆ ಎಲ್ಲಾ ಪ್ರಯತ್ನಗಳನ್ನ ಮಾಡಿದೆ. Association for Democratic Reforms ADR ಮತ್ತು ಆಗಸ್ಟ್ನಲ್ಲಿ ನ್ಯೂ ಎಲೆಕ್ಷನ್ ವಾಚ್ ತಯಾರು ಮಾಡಿದ ವರದಿಯ ಪ್ರಕಾರ 134 ಹಾಲಿ ಸಂಸದರು ಮತ್ತೆ ಶಾಸಕರ ಮೇಲೆ ಮಹಿಳಾ ದೌರ್ಜನ್ಯದ ಆರೋಪಗಳಿವೆ. ಇವರಲ್ಲಿ 44 ಜನ ಶಾಸಕರು ಮತ್ತೆ ಸಂಸದರು ಬಿಜೆಪಿಯವರು. ಕೇಂದ್ರ ಗೃಹ ಸಚಿವಾಲಯದ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ NCRB ಏನಿದೆ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ, ಇದರ ಡೇಟಾ ಮೋದಿ ಸರ್ಕಾರದ ಅಡಿಯಲ್ಲಿ 2014ರಿಂದ 2022ರವರೆಗೆ ಮಹಿಳೆಯರ ಮೇಲಿನ ದೌರ್ಜನ್ಯದ ಅಪರಾಧಗಳು 31%ನಷ್ಟು ಹೆಚ್ಚಾಗಿದೆ ಅಂತ ಹೇಳಿದೆ. ಅಂದ್ರೆ 2014ರಲ್ಲಿ 3,37,922ರಿಂದ 2022ರಲ್ಲಿ 4,45,256 ಪ್ರಕರಣಗಳು ದಾಖಲಾಗಿವೆ. ಮಹಿಳೆಯರ ಮೇಲಿನ ಅಪರಾಧ ಪ್ರಕರಣಗಳು ಮೋದಿ ಸರ್ಕಾರದ ಅಡಿಯಲ್ಲಿ ಹೆಚ್ಚಾಗಿರೋದು ಕಂಡುಬಂದಿದೆ.
ಪ್ರಜ್ವಲ್ ರೇವಣ್ಣನಿಂದ ಬಿಜೆಪಿಯ ಮಾಜಿ ಎಂಪಿ ಕುಲ್ದೀಪ್ ಸಿಂಗ್ ಸೇನ್ಗಾರ್, ಬ್ರಿಜ್ಭೂಷಣ್ ಸಿಂಗ್ ವರೆಗೆ, ಕಥುವಾ ಅತ್ಯಾಚಾರದಿಂದ ಹತ್ರಾಸ್, ಉನ್ನಾವೋ ಮತ್ತೆ ಮಣಿಪುರದವರೆಗೆ ಲೈಂಗಿಕ ಕಿರುಕುಳದ ಆರೋಪಗಳ ಹೊರತಾಗಿಯೂ ಕೂಡ ಬಿಜೆಪಿ ಮಾತ್ರ ರೇಪಿಸ್ಟ್ ನಾಯಕರನ್ನ ಬೆಂಬಲಿಸುವ ಕೆಲಸವನ್ನ ಮಾಡ್ತಲೇ ಬಂದಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಎಂಬುದು ಮೋದಿ ಹೇಳಿದ ಹಸಿ ಹಸಿ ಸುಳ್ಳು. ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಮಾಡಿದ ಹಾಸನ ಕ್ಷೇತ್ರಕ್ಕೆ ಏಪ್ರಿಲ್ 26ರಂದು ಮತದಾನ ನಡೆದಿದೆ. ಈತನನ್ನ ಈಗ ಜೆಡಿಎಸ್ನಿಂದ ಅಮಾನತುಗೊಳಿಸಲಾಗಿದೆ. ಈತನ ವಿಕೃತ ವಿಡಿಯೋಗಳ ಬಗ್ಗೆ ಮಾತನಾಡುವುದು ನಮ್ಮ ಬಾಯಿಗೆ ಒಳ್ಳೆಯದಲ್ಲ. ಏಪ್ರಿಲ್ 27 ಗುರುವಾರದಂದು ಬೆಳಗ್ಗಿನ ಜಾವ 2 ಗಂಟೆಗೆ ತನ್ನ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನು ಬಳಸಿಕೊಂಡು ಬೆಂಗಳೂರಿನಿಂದ ಪರಾರಿಯಾಗಿದ್ದಾನೆ ರೇವಣ್ಣ ಅವರ ಮಗ ಪ್ರಜ್ವಲ್ ರೇವಣ್ಣ. ಈತನ ವಿರುದ್ಧ karnataka ಪೊಲೀಸರು ರಚಿಸಿದ್ದ ವಿಶೇಷ ತನಿಖಾ ತಂಡ SIT ಗುರುವಾರ ಲುಕ್ಔಟ್ ನೋಟಿಸ್ ಜಾರಿ ಮಾಡಿದೆ. ಸದ್ಯ ಈತ ಜರ್ಮನಿಯ ಮ್ಯಾನಿಸ್ನಲ್ಲಿದ್ದಾನೆ ಎಂಬುದು ವರದಿಯಾಗಿದೆ. ಏಪ್ರಿಲ್ 14ರಂದು ಮೈಸೂರಿನಲ್ಲಿ ನಡೆದ ರ್ಯಾಲಿಯಲ್ಲಿ ಪ್ರಜ್ವಲ್ ರೇವಣ್ಣ ಮತ್ತೆ ದೇವೇಗೌಡರ ಜೊತೆಗೆ ನರೇಂದ್ರ ಮೋದಿ ಅವರು ವೇದಿಕೆಯಲ್ಲಿ ಕುಳಿತುಕೊಂಡಿದ್ರು. ಇದು ಹೊಸದೇನಲ್ಲ. ಹಿಂದೆ ಅತ್ಯಾಚಾರಿ ಅಸರಾಂ ಬಾಪುವಿನ ಜೊತೆಗೆ ಕೂಡ ಮೋದಿ ಅವರು ಭಜನೆ ಮಾಡಿದ್ರು. ಪ್ರತಿಪಕ್ಷಗಳ ವಿರುದ್ಧ ವಾಗ್ದಾಳಿಯ ನಂತರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಮಹಿಳೆಯರ ಮೇಲಿನ ದೌರ್ಜನ್ಯ ನಡೆಸುವವರ ಜೊತೆಗೆ ಬಿಜೆಪಿ ಇರುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆದರೆ ಪ್ರಜ್ವಲ್ ರೇವಣ್ಣನ ವಿರುದ್ಧದ ಆರೋಪಗಳ ಬಗ್ಗೆ ಕೇಂದ್ರ ಬಿಜೆಪಿ ನಾಯಕತ್ವಕ್ಕೆ ಆಗಾಗ್ಲೇ ಅದಕ್ಕಿಂತ ಮೊದಲೇ ತಿಳಿದಿತ್ತು. ಇಲ್ಲಿಯವರೆಗೆ ಯಾರಿಗೂ ಕಾಣಬಾರದು ಎಂದು ಉಷ್ಟ್ರಪಕ್ಷಿಯ ತರ ಮರಳಿನ ಒಳಗೆ ತಲೆಯನ್ನು ಹಾಕಿ ಅಡಗಿಕೊಂಡಿದ್ದ ಬಿಜೆಪಿ ಎಲ್ಲ ಬೆತ್ತಲಾದಾಗ ಅಮಾನತು ಮಾಡುವ ನಾಟಕವನ್ನ ಮಾಡಿದೆ. ರಾಜ್ಯದಲ್ಲಿ ಜೆಡಿಎಸ್ನೊಂದಿಗಿನ ಮೈತ್ರಿಯನ್ನ ಬಿಜೆಪಿ ಇನ್ನೂ ಹಿಂತೆಗೆದುಕೊಂಡಿಲ್ಲ. ಅದು ಮೇ 7ರಂದು ತನ್ನ ಉಳಿದ 28 ಸ್ಥಾನಗಳಲ್ಲಿ 14 ಸ್ಥಾನಗಳಿಗೆ ಮತದಾನವನ್ನ ಪೂರ್ಣಗೊಳಿಸುವುದಕ್ಕೆ ಇದೆ. ಇನ್ನು ಈ ಬಿಜೆಪಿಯ ಕಾಮಕಾಂಡಗಳ ಬಗ್ಗೆ ನೋಡೋಣ. ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಭಾರತದ ಕುಸ್ತಿ ಫೆಡರೇಷನ್ WFI ಏನಿದೆ ಇದರ ಮುಖ್ಯಸ್ಥನಾಗಿದ್ದ ಸಮಯದಲ್ಲಿ ಆತನ ವಿರುದ್ಧ ಮಹಿಳಾ ಕುಸ್ತಿಪಟುಗಳು ಲೈಂಗಿಕ ಕಿರುಕುಳದ ಆರೋಪಗಳನ್ನ ಮಾಡಿದ್ರು. ದೂರು ನೀಡಲು ಹೋದವರಿಗೆ ಆತ ಬೆದರಿಕೆ ಕೂಡ ಹಾಕಿದ್ದ. ನ್ಯಾಯಕ್ಕಾಗಿ ಅಂಗಲಾಚಿ, ನ್ಯಾಯಕ್ಕಾಗಿ ಭಿಕ್ಷೆ ಬೇಡಿ ಕ್ರೀಡಾಳುಗಳು ಪ್ರತಿಭಟನೆಯನ್ನ ನಡೆಸಿದರು. ಆದ್ರೆ ಬೇಟಿ ಬಚಾವೋ ಬೇಟಿ ಪಡಾವೋ, ನಾರಿಯರು ಹೀಗೆಲ್ಲ ಮಾತನಾಡುವ ಮೋದಿ ಸರ್ಕಾರ ಕರುಣೆ ಇಲ್ಲದಂತೆ ಅವರ ಮೇಲೆ ಹಲ್ಲೆಯನ್ನ ನಡೆಸಿತ್ತು. ಒಲಿಂಪಿಕ್ ಪದಕ ವಿಜೇತೆ ಸಾಕ್ಷಿ ಮಲ್ಲಿಕ್ ಅವರು ಈ ಬ್ರಿಜ್ಭೂಷನ್ನ ಚೇಲನೊಬ್ಬನಿಗೆ WFI ಮುಖ್ಯಸ್ಥನನ್ನಾಗಿ ಮಾಡಿದಾಗ ಡಿಸೆಂಬರ್ನಲ್ಲಿ ತನ್ನ ಕ್ರೀಡೆಯ ಬದುಕನ್ನೇ ತೊರೆದರು. ಎಂಥ ದುರ್ದೈವ ಈ ದೇಶದ್ದು ಅಂದ್ರೆ, ಈ ಬ್ರಿಜ್ಭೂಷಣ್ ಸಂಸತ್ತಿನಲ್ಲಿಯೇ ಕುಳಿತುಕೊಂಡಿದ್ದಾಗ ಮಹಿಳಾ ಮೀಸಲು ಮಸೂದೆಯ ಭಾಷಣ ನಡೀತಾ ಇತ್ತು. ಈತ ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಮತ್ತೆ ಅಮಿತ್ ಶಾ ಅವರ ಹಿಂದೆ ಕುಳಿತಿದ್ದ. ಮಹಿಳಾ ಮೀಸಲಾತಿ ಬಗ್ಗೆ ಮಾತನಾಡುವಾಗ ಬಿಜೆಪಿ ನಾಯಕರು ಈ ಬ್ರಿಜ್ ಭೂಷಣ್ ಅವನ ಮುಖವನ್ನಾದ್ರೂ ಒಮ್ಮೆ ತಿರುಗಿ ನೋಡಬೇಕಾಗಿತ್ತು. ಹಿಪೋಕ್ರಸಿ ಕೋ ಭಿ ಸೀಮಾ ಹೋತಿ ಹೇ ಮೋದಿಜಿ. ಈ ಬ್ರಿಜ್ ಭೂಷಣ್ನ ಫ್ಯಾಮಿಲಿ ಜೊತೆಗೆ ತನ್ನ ರಿಶ್ತಾವನ್ನ ಉಳಿಸಿಕೊಳ್ಳುವುದಕ್ಕೆ ಮೋದಿಜಿಯವರ ಗ್ಯಾಂಗ್ ಆತನ ಮಗ ಕರಣ್ ಭೂಷಣ್ ಸಿಂಗ್ನನ್ನ ಕೈಸರ್ಗಂಜ್ನಲ್ಲಿ ಕಣಕ್ಕಿಳಿಸಿದೆ. ಸದ್ಯ ಬ್ರಿಜ್ ಭೂಷಣ್ ಮಗನ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾನೆ. ಇನ್ನು ದೇಶವೇ ತಲೆ ತಗ್ಗಿಸುವ ಘಟನೆ ನಡೆದದ್ದು ಮಣಿಪುರದಲ್ಲಿ. ಮಣಿಪುರದ ಚುರಾಚಂದ್ಪುರ ಜಿಲ್ಲೆಯಲ್ಲಿ ಇಬ್ಬರು ಕೂಕಿ ಮಹಿಳೆಯರನ್ನ ಬೆತ್ತಲಾಗಿ ಮೆರವಣಿಗೆ ಮಾಡಿ ಲೈಂಗಿಕ ದೌರ್ಜನ್ಯವನ್ನು ನಡೆಸಲಾಗಿತ್ತು. ಇವತ್ತಿಗೆ ಸುಮಾರು 1 ವರ್ಷ ಆಗಿದೆ. ಪೊಲೀಸರೇ ಈ ಮಹಿಳೆಯರನ್ನ ಜನರ ಹಿಂಡಿಗೆ ಕೊಟ್ಟು ಬೆತ್ತಲಾಗಿ ಮೆರವಣಿಗೆಯನ್ನ ನಿಂತು ನೋಡಿದ್ರು. ನಮ್ಮ ಮೋದಿಜಿಯವರು ವಾರ್ ರೋಕ್ ದಿಯಾ, ಅವರು ಯುದ್ಧವನ್ನೇ ಬೇರೆ ದೇಶಗಳಲ್ಲಿ ನಿಲ್ಲಿಸಿದ್ರು. ತಮ್ಮ ಕಿರು ಬೆರಳಿನಲ್ಲಿ ಯುದ್ಧವನ್ನ ನಿಲ್ಲಿಸಿದ ಕೀರ್ತಿ ಮೋದಿಜಿಯವರಿಗಿದೆ. ಆದ್ರೆ ಮೋದಿಜಿಯವರು ಮಣಿಪುರದ ಹಿಂಸಾಚಾರವನ್ನ ನಿಲ್ಲಿಸೋದಕ್ಕೆ ಆಗ್ಲಿಲ್ಲ, ಕೂತು ಮಜಾ ನೋಡಿದ್ರು. ಕೊನೆಗೆ ಜುಲೈ 3, 2023ರಂದು ಹಿಂಸಾಚಾರ ಆರಂಭವಾಗಿ 78 ದಿನಗಳ ನಂತರ ಮೋದಿಜಿಯವರು ಬಾಯಿಯನ್ನ ತೆರೆದರು. ಆಗ್ಲೂ ಅವರು ವಿನಾಕಾರಣ ದೂರಿದ್ದು ಕಾಂಗ್ರೆಸ್ ಸರ್ಕಾರಗಳಿದ್ದ ರಾಜಸ್ಥಾನ ಮತ್ತೆ ಛತ್ತೀಸ್ಗಢವನ್ನ. ಅಲ್ಲಿ ಮಣಿಪುರದಂತೆ ಹಿಂಸಾಚಾರ ನಡೆದಿಲ್ಲ. ಆದರೂ ಇಂತಹ ತಪ್ಪು ಮಾಹಿತಿಗಳನ್ನ, ಹೇಳಿಕೆಯನ್ನ ನೀಡುವುದು ಮೋದಿಯವರ ಜಾಯಮಾನ. ಈ ವಿಡಿಯೋ ಮಣಿಪುರದಲ್ಲಿ ಏನಿತ್ತು, ಈ ವಿಡಿಯೋ ವೈರಲ್ ಆದ ನಂತರ ಮುಖ್ಯಮಂತ್ರಿ ಎನ್ ಬಿರೇನ್ ಸಿಂಗ್ ಅವರು ಮಣಿಪುರದಾದ್ಯಂತ ಇಂತಹ 100 ಪ್ರಕರಣಗಳು ನಡೆದಿವೆ ಅಂತ ಹೇಳಿದರು. ಅಲ್ಲಿ ಮಹಿಳೆಯರಿಗೆ ಕಿರುಕುಳ, ಅತ್ಯಾಚಾರ ನಡೆದಿವೆ ಅಂತ ಹೇಳಿದರು. ಆದ್ರೆ ಈ ಮಹಿಳೆಯರಿಗೆ ನ್ಯಾಯ ಕೊಡಲು ತಮ್ಮ ಸರ್ಕಾರ ಏನು ಕ್ರಮವನ್ನು ತೆಗೆದುಕೊಂಡಿದೆ ಎಂಬುದು ಮಾತ್ರ ಹೇಳಿಲ್ಲ. ಮಣಿಪುರದಲ್ಲಿ ಲೈಂಗಿಕ ದೌರ್ಜನ್ಯ ಮತ್ತೆ ಇತರ ಅಪರಾಧಗಳನ್ನು ಎದುರಿಸಿದ ಮಹಿಳೆಯರಿಗೆ ಪರಿಹಾರವನ್ನು ವಿತರಿಸುವುದಕ್ಕೆ ಮೀಸಲಾದ ಬ್ಯಾಂಕ್ ಖಾತೆಯಲ್ಲಿ 5 ಕೋಟಿ ರೂಪಾಯಿಗಳನ್ನ ನಿಗದಿಪಡಿಸಲಾಗಿತ್ತು ಮಣಿಪುರ ಸರ್ಕಾರದಿಂದ. ಇದನ್ನ ನವೆಂಬರ್ನಲ್ಲಿ ಸ್ವತಃ ಮಣಿಪುರ ಸರ್ಕಾರವೇ ಸುಪ್ರೀಂ ಕೋರ್ಟ್ಗೆ ತಿಳಿಸಿತ್ತು. ಆದ್ರೆ ಇದನ್ನ, ಈ ಫಂಡನ್ನು ಎಷ್ಟು ಮಂದಿಗೆ ಕೊಟ್ಟಿದ್ದಾರೆ ಎಂಬುವ ಮಾಹಿತಿ ಮಾತ್ರ ಯಾರಲ್ಲೂ ಇಲ್ಲ. 2002ರಲ್ಲಿ ಗುಜರಾತ್ ಗಲಭೆ ಸಂದರ್ಭದಲ್ಲಿ ಬಿಲ್ಕಿಸ್ ಬಾನೋ ಮೇಲೆ 11 ಮಂದಿ ಬಿಜೆಪಿ ಮತ್ತೆ ಕೋಮುವಾದಿ ಕ್ರಿಮಿಗಳು ಸಾಮೂಹಿಕ ಅತ್ಯಾಚಾರವನ್ನ ಎಸಗಿದ್ರು. ಆಕೆಯ ಮಗುವನ್ನ ಸಾಯಿಸಿದ್ರು. ಅವರಲ್ಲಿ ಒಬ್ಬ ಶೈಲೇಶ್ ಭಟ್ ಎಂಬ ವಿಷಜಂತು ಇದ್ದ. ಈತನ ಜೊತೆಗೆ ಮಾರ್ಚ್ 2023ರಲ್ಲಿ ಗುಜರಾತ್ನ ದಹೋದ್ನ ಬಿಜೆಪಿ ಸಂಸದ ಬಸವಂತ್ ಸಿನ್ಹಾ ಬಬೋರ್ ಮತ್ತೆ ಲಿಮ್ಖೇಡದ ಬಿಜೆಪಿ ಶಾಸಕ ಶೈಲೇಶ್ ಬಾಯ್ ಭಬೋರ್ ವೇದಿಕೆಯನ್ನು ಹಂಚಿಕೊಂಡಿದ್ರು. ಇಂತಹ ಕ್ರಿಮಿಗಳ ಜೊತೆಗೆ ಬಿಜೆಪಿ ನಾಯಕರು ಕಾಣಿಸಿಕೊಳ್ಳುತ್ತಾರೆ. ಗುಜರಾತ್ ಸರ್ಕಾರ ಈ ಅತ್ಯಾಚಾರಿ ಕ್ರಿಮಿಗಳಿಗೆ ಪೆರೋಲ್ ನೀಡಿ ಬಿಡುಗಡೆ ಮಾಡಿತ್ತು. ಈ ಸಂದರ್ಭದಲ್ಲಿ ಬಿಜೆಪಿ ನಾಯಕರು, ಬಿಜೆಪಿಯ ಹೆಂಗಸರೇ ಸಾಮೂಹಿಕ ಅತ್ಯಾಚಾರ ಮಾಡಿದ್ದಕ್ಕಾಗಿ, ಮಕ್ಕಳನ್ನ ಕೊಂದದಕ್ಕಾಗಿ ಹಾರ ಹಾಕಿ, ಆರತಿ ಎತ್ತಿ, ಲಡ್ಡು ಹಂಚಿ ಸ್ವಾಗತ ಮಾಡಿದ್ರು. ಆಕ್ಚುಲಿ ಅಸಲಿ ಬಿಜೆಪಿ ಅಂದ್ರೆ ಇದು, ರೇಪ್ ಮಾಡಿದವರಿಗೆ ಸ್ವಾಗತವನ್ನು ಕೋರುವುದು. ಅಕ್ಟೋಬರ್ 2022ರಲ್ಲಿ ಗುಜರಾತ್ ಸರ್ಕಾರ ಕೇಂದ್ರ ಗೃಹ ಸಚಿವಾಲಯ ಅನುಮೋದನೆ ನೀಡಿದ ನಂತರ ಸುಪ್ರೀಂ ಕೋರ್ಟಿಗೆ ಜುಲೈ 11, 2022ರಲ್ಲಿ ಪತ್ರವನ್ನ ಬರೀತದೆ. ಬರೆದು 11 ಅಪರಾಧಿಗಳನ್ನ ಬಿಡುಗಡೆ ಮಾಡಲಾಗಿದೆ ಅಂತ ತಿಳಿಸ್ತದೆ.
ಇದಕ್ಕೆ ದೇಶದಾದ್ಯಂತ ವ್ಯಾಪಕ ಟೀಕೆಗಳು ಬಂದವು. ಗುಜರಾತ್ ಸರ್ಕಾರದ ಬಿಡುಗಡೆ ಮಾಡಿದ ಆದೇಶವನ್ನ ಸುಪ್ರೀಂ ಕೋರ್ಟ್ ಆಮೇಲೆ ಜನವರಿಯಲ್ಲಿ ರದ್ದು ಮಾಡ್ತದೆ. ಬಿಜೆಪಿಯಲ್ಲಿರುವ ರೇಪಿಸ್ಟ್ ನಾಯಕರ ಬಗ್ಗೆ ನಿಮಗೆ ಕೆಲವು ಉದಾಹರಣೆಗಳನ್ನು ನಾನು ಇವತ್ತು ಕೊಡ್ತೇನೆ. ಕುಲ್ದೀಪ್ ಸಿಂಗ್ ಸೆಂಗಾರ್ 2018ರಲ್ಲಿ ಉನ್ನಾವದಲ್ಲಿ 17 ವರ್ಷದ ಬಾಲಕಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿದ ಸೋ ಕಾಲ್ಡ್ ಯೋಗಿ ರಾಜ್ಯದ ಉತ್ತರ ಪ್ರದೇಶದ ಶಾಸಕ ಕುಲ್ದೀಪ್ ಸಿಂಗ್ ಸೆಂಗಾರ್. ಈತನ ವಿರುದ್ಧ ಬಿಜೆಪಿ ಕ್ರಮವನ್ನೇ ತೆಗೆದುಕೊಳ್ಳಲಿಲ್ಲ. ಈತ ಅತ್ಯಾಚಾರ ಎಸಗಿದ ನಂತರ 2019ರಲ್ಲಿ ಈ ಬಾಲಕಿ ಇದ್ದ ಕಾರಿಗೆ ಟ್ರಕ್ ಒಂದನ್ನು ಡಿಕ್ಕಿ ಹೊಡೆಸಿ ಸಾಯಿಸುವ ಪ್ರಯತ್ನವನ್ನು ಕೂಡ ಮಾಡಲಾಯಿತು. ಇದು ದೇಶದಾದ್ಯಂತ ಸುದ್ದಿಯಾದಾಗ ಬಿಜೆಪಿ ಏನ್ ಹೇಳುತ್ತದೆ ಅಂದ್ರೆ, ಇವನನ್ನ ಬಹಳ ಹಿಂದೆಯೇ ನಾವು ಅಮಾನತು ಮಾಡಿದ್ದೇವೆ ಅಂತದ್ದು ಹೇಳುತ್ತದೆ. ಹೇಳಿ ಸಂಭಾವಿತರ ಹಾಗೆ ತೋರಿಸಿಕೊಳ್ಳುತ್ತದೆ. ಅಷ್ಟೂ ಅಲ್ಲದೆ ಈ ಬಾಲಕಿಯ ತಂದೆಯನ್ನ ಸುಳ್ಳು ಆರೋಪಗಳಲ್ಲಿ ಬಂಧಿಸಿ ಕಸ್ಟಡಿಯಲ್ಲಿಯೇ ಸಾಯಿಸಲಾಯಿತು. ಕೊನೆಗೂ ಬಂಗೇರ್ ಮೌನ್ನಿಂದ 4 ಬಾರಿ ಶಾಸಕನಾಗಿದ್ದ ಈ ಕುಲ್ದೀಪ್ ಸಿಂಗ್ನನ್ನ ಏಪ್ರಿಲ್ 2018ರಲ್ಲಿ ಬಂಧಿಸಲಾಯಿತು. ಆದ್ರೆ ಇಷ್ಟೆಲ್ಲ ಆದ್ರೂ ಈ ಅತ್ಯಾಚಾರಿ ಇನ್ನೂ ಬಿಜೆಪಿಗೆ ಬೇಕೇ ಬೇಕು, ಬಿಜೆಪಿ ಅವರಿಗೆ ಇದು ಬೇಕೇ ಬೇಕು. ಇವನು ಈತನ ಆಟಗಳು ಈಗಲೂ ಬಿಜೆಪಿಯಲ್ಲಿ ನಡೀತದೆ. ಬಿಜೆಪಿಯ ಉನ್ನವ ಸಂಸದ ಸಚ್ಚಿದಾನಂದ ಹರಿ ಸಾಕ್ಷಿ ಅಲಿಯಸ್ ಸಾಕ್ಷಿ ಮಹಾರಾಜ್ 2019ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಗೆದ್ದಾಗ ಇದೇ ಕುಲ್ದೀಪ್ಗೆ, ಜೈಲಿನಲ್ಲಿದ್ದ ಕುಲದೀಪ್ಗೆ thanks ಹೇಳೋದಕ್ಕೆ ಬೊಕೆ ಮತ್ತೆ ಲಡ್ಡು ಹಿಡ್ಕೊಂಡು ಸೀತಾಪುರ ಜಿಲ್ಲಾ ಕಾರಾಗೃಹಕ್ಕೆ ಹೋಗ್ತಾನೆ. ರೇಪಿಸ್ಟ್ಗಳನ್ನ ರಿಲೀಸ್ ಮಾಡಿ ಅಂತ ಮೆರವಣಿಗೆ ಮಾಡುವ ಬಿಜೆಪಿಯದ್ದು ಯಾವ ಸಂಸ್ಕೃತಿ ಗುರು? ಇಂಥದ್ದೊಂದು ನಡೆದಿದೆ. ಕಥುವಾ ಅತ್ಯಾಚಾರ ಪ್ರಕರಣವನ್ನ ನೋಡಿ. ವಿಶೇಷ ಪೊಲೀಸ್ ಅಧಿಕಾರಿ SPO Deepak Khajuria ಎಂಬಾತ 2018ರಲ್ಲಿ 8 ವರ್ಷದ, ಕೇವಲ 8 ವರ್ಷದ ಅಲೆಮಾರಿ ಸಮುದಾಯದ ಬಾಲಕಿಯ ಮೇಲೆ ಅತ್ಯಾಚಾರ ನಡೆಸಿದ್ದ. ಅತ್ಯಾಚಾರ ನಡೆಸಿ ಕೊಂದು ಹಾಕಿದ್ದ. ಈ ಆರೋಪಿಯನ್ನ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಬಿಜೆಪಿ ನಾಯಕರು ಜಮ್ಮುವಿನ ಕಥುವಾ ಜಿಲ್ಲೆಯಲ್ಲಿ ಪ್ರತಿಭಟನೆಯ ಮೆರವಣಿಗೆಯನ್ನ ನಡೆಸಿದ್ರು. ಆಗಿನ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ವಿಜಯ್ ಶರ್ಮಾ ಆ ಪ್ರತಿಭಟನೆಯಲ್ಲಿ ಸ್ವತಃ ಪಾಲ್ಗೊಂಡು ಆರೋಪಿಗಳನ್ನ ಬಿಡುಗಡೆ ಮಾಡುವುದಕ್ಕಾಗಿ, ಈ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸುವುದಕ್ಕಾಗಿ ಒತ್ತಾಯವನ್ನ ಮಾಡ್ತಾರೆ. ಬಿಜೆಪಿ ಆಡಳಿತದಲ್ಲಿ ಅತ್ಯಾಚಾರ ನಡೆಸಿ ಮನೆಯವರಿಗೆ ಹೆಣವನ್ನ ಕೂಡ ಕೊಡದೆ ಪೊಲೀಸರ ಮೂಲಕವೇ ಸುಟ್ಟು ಹಾಕಿದ ಕತೆ ಕೂಡ ನಿಮಗೆ ಗೊತ್ತಾ ಇದೆಯೋ ಗೊತ್ತಿಲ್ಲ. ಇಂಥದ್ದೊಂದು ಘಟನೆ ನಡೆದಿದೆ. ಹತ್ರಾಸ್ ಅತ್ಯಾಚಾರ ಮತ್ತೆ ಕೊಲೆ ಪ್ರಕರಣ. ಸೆಪ್ಟೆಂಬರ್ 2020ರಲ್ಲಿ ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ 19 ವರ್ಷದ ದಲಿತ ಮಹಿಳೆಯನ್ನ 4 ಮೇಲ್ಜಾತಿಯ ಠಾಕೂರ್ ಸಮುದಾಯಕ್ಕೆ ಸೇರಿದ ಜಂತುಗಳು ಸಾಮೂಹಿಕ ಅತ್ಯಾಚಾರ ಮಾಡಿ ಹತ್ಯೆ ಮಾಡಿದ್ರು. ಉತ್ತರ ಪ್ರದೇಶದ ಪೊಲೀಸರು ರಾತ್ರೋರಾತ್ರಿ ಆಕೆಯ ಶವವನ್ನ ಯದ್ವಾ ತದ್ವಾ ಸುಟ್ಟು ಹಾಕಿದ್ರು. ಹೆಣದ ಮುಖವನ್ನ ಕೂಡ ನೋಡುವುದಕ್ಕೆ ಅವರ ಕುಟುಂಬಕ್ಕೆ ಅನುಮತಿಯನ್ನು ಕೊಡಲಿಲ್ಲ. ಬಾಯಿಗೆ ಗಂಗಾಜಲ ಕೂಡ ಬಿಡದೆ ಹೆಣವನ್ನ ಪೊಲೀಸರು ಸುಟ್ಟು ಹಾಕಿದ್ರು. ಇದು ರಾಷ್ಟ್ರವ್ಯಾಪಿ ಕೋಲಾಹಲಕ್ಕೆ ಕಾರಣವಾಯಿತು. ಇದನ್ನ ವರದಿ ಮಾಡೋದಕ್ಕೆ ಹೋದ ಕೇರಳದ ದಿಟ್ಟ ಪತ್ರಕರ್ತ ಸಿದ್ದಿಕಪ್ಪನವರನ್ನ ಬಂಧಿಸಿ ವರ್ಷಗಳವರೆಗೆ ಜೈಲಿನಲ್ಲಿ ಇಡಲಾಗಿತ್ತು.
ಇದು ಉತ್ತರ ಪ್ರದೇಶ, ಇದು ಯೋಗಿಯ ರಾಜ್ಯ. ಪ್ರಕರಣದ ನಾಲ್ವರು ಆರೋಪಿಗಳಲ್ಲಿ ಮೂವರನ್ನ ಮಾರ್ಚ್ 2023ರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನ್ಯಾಯಾಲಯವು ಖುಲಾಸೆ ಮಾಡಿತ್ತು. ತಾನು ಸಾಯುವಾಗ ತನ್ನ ಮೇಲೆ ಅತ್ಯಾಚಾರ ಎಸಗಿದ ಮೂವರ ಹೆಸರನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಆಕೆ ಹೇಳಿದ್ಲು. ಅವರಲ್ಲಿ ಯಾರೂ ಸಾಮೂಹಿಕ ಅತ್ಯಾಚಾರದ ತಪ್ಪಿತಸ್ಥರೆಂದು ಪರಿಗಣಿಸಲ್ಪಟ್ಟಿರಲಿಲ್ಲ. ಇದೇ ಮಾತೆಯರೇ ಮಾತೆಯರೇ ಯತ್ರ ನಾರ್ಯಸ್ತು ಪೂಜಂತೆ ಮಣ್ಣು ಮಸಿ ಎನ್ನುವ ಬಿಜೆಪಿ ಈ ಆರೋಪಿಗಳಿಗೆ ಬಿಡುಗಡೆಗಾಗಿ ಪ್ರತಿಭಟನೆಯನ್ನ ನಡೆಸಿತ್ತು. 2022ರ ಸೆಪ್ಟೆಂಬರ್ನಲ್ಲಿ ನಡೆದ ಇನ್ನೊಂದು ಕೇಸ್ ಇದೆ. ಬಿಜೆಪಿಯ ರೇಪ್ ಪುರಾಣದ ಮತ್ತೊಂದು ಕಥೆ ಇದು, ಅಂಕಿತಾ ಭಂಡಾರಿ ಪ್ರಕರಣ. ಫೆಬ್ರವರಿ 2023ರಲ್ಲಿ ಮಹಿಳಾ ಹಕ್ಕುಗಳ ಸಂಘಟನೆಗಳ ಸತ್ಯಶೋಧನಾ ತಂಡವು 19 ವರ್ಷದ ಅಂಕಿತಾ ಭಂಡಾರಿ ಹತ್ಯೆಯಲ್ಲಿ ನಡೆದ ಪೊಲೀಸ್ ತನಿಖೆಯ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿತ್ತು. 2022ರ ಸೆಪ್ಟೆಂಬರ್ನಲ್ಲಿ ಬಿಜೆಪಿ ನಾಯಕ ವಿನೋದ್ ಆರ್ಯನ ಪುತ್ರ ಪುಲ್ಕಿತ್ ಆರ್ಯ ಎಂಬಾತ ಅಂಕಿತಾ ಭಂಡಾರಿ ಎಂಬಾಕೆಯನ್ನ ಕೊಲೆ ಮಾಡಿದ್ದ. ಯಾವಾಗ ಪ್ರತಿಪಕ್ಷಗಳು ಪ್ರತಿಭಟನೆಗೆ ಇಳಿದುವೋ ಆಗ ಬಿಜೆಪಿ ಈ ವಿನೋದ್ ಆರ್ಯನನ್ನ ಪಕ್ಷದಿಂದ ಹೊರಗೆ ಹಾಕಿತ್ತು ಮತ್ತು ಜಿಲ್ಲಾಡಳಿತ ಈ ಅಪರಾಧ ನಡೆದ ರೆಸಾರ್ಟ್ನ ಕೆಲವು ಭಾಗಗಳನ್ನ ಕೆಡವುವುದಕ್ಕೆ ಪ್ರಾರಂಭ ಮಾಡಿತು. 2014ರ ಪ್ರಕರಣದಲ್ಲಿ 15 ವರ್ಷದ ಬಾಲಕಿಯ ಮೇಲೆ ಇದೇ ಯೋಗಿ ರಾಜ್ಯದ ಬಿಜೆಪಿ ನಾಯಕ ರಾಮ್ದುಲರ್ ಗೊಂಡ್ ಎಂಬಾತ ಅತ್ಯಾಚಾರ ಎಸಗಿದ್ದ. ಈತನನ್ನ ಸೋನ್ಭದ್ರಾ ಜಿಲ್ಲೆಯ ಜಿಲ್ಲಾ ನ್ಯಾಯಾಲಯ ತಪ್ಪಿತಸ್ಥನೆಂದು ಹೇಳಿತ್ತು. ಸುಮಾರು 10 ದಿನಗಳ ನಂತರ ಇದಾದ್ಮೇಲೆ ಡಿಸೆಂಬರ್ 2023ರಲ್ಲಿ ಉತ್ತರ ಪ್ರದೇಶದ ವಿಧಾನಸಭೆಯಿಂದ ಈತನನ್ನ ಅನರ್ಹಗೊಳಿಸಲಾಯಿತು. ಈ ಪ್ರಕರಣಕ್ಕೆ ಬರೋಬ್ಬರಿ 10 ವರ್ಷಗಳೇ ಬೇಕಾಯಿತು ತೀರ್ಪು ಬರೋದಕ್ಕೆ. ಇದು ಬಿಜೆಪಿ. ಬಿಜೆಪಿ ಈ ಮಾತೆಯರೇ, ನಾರಿ ಶಕ್ತಿ, ಯತ್ರು ನಾರಿಯಸ್ತು, ಹೆಣ್ಣು ದೇವರು, ಬೇಟಿ ಪಡಾವೋ ಬೇಟಿ ಬಚಾವೋ ಹೀಗೆಲ್ಲ ಹೆಂಗಸರ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ತದೆ. ಆದ್ರೆ ತನ್ನ ಪಕ್ಷದ ನಾಯಕರು ರೇಪ್ ಮಾಡುವಾಗ ರಾಕ್ಷಸರಂತೆ ವರ್ತಿಸುವಾಗ ಕಣ್ಣು ಮುಚ್ಚಿ ಕೂತಿರುತ್ತದೆ. ನರೇಂದ್ರ ಮೋದಿಯವರು ರೇಪಿಸ್ಟ್ ಬಾಬಾ ಸದ್ಯ ಜೈಲಿನಲ್ಲಿರುವ ಅಸರಾಂ ಬಾಪು ಜೊತೆಗೆ ಭಕ್ತಿ ದೇವಾಯೋ ಅಂತ ಒಂದು ಭಜನೆಯನ್ನ ಮಾಡುವುದನ್ನ ನೀವು ಇವತ್ತು ಕೂಡ ಯೂಟ್ಯೂಬ್ನಲ್ಲಿ ನೋಡಬಹುದು. ಹೀಗಿರುವಾಗ ಅವರಿಗೆ ತಮ್ಮ ಪಕ್ಷದ, ತಮ್ಮ ಫ್ರೆಂಡ್ಸ್ ಪಕ್ಷದ ನಾಯಕರ ರೇಪ್ ಬಗ್ಗೆ ಮಾತನಾಡುವಾಗ ಅವರಿಗೆ ಬುದ್ಧಿ ಹೇಳೋದಕ್ಕೆ ಹೇಗೆ ಸಾಧ್ಯ? ಮೋದಿಯವರ ಬಗ್ಗೆ ನಮಗೆ ಎಲ್ಲ ಗೌರವ ಇದೆ. ಪ್ರಧಾನಿಗಳು, ಹಿಮಾಲಯದಲ್ಲಿ ಇದ್ದವರು, ಗುಹೆಗಳಲ್ಲಿ ತಪಸ್ಸು ಮಾಡಿದವರು, ಬಾಲ್ಯದಲ್ಲಿಯೇ ಕೃಷ್ಣ ಕಾಳಿಂಗ ಮರ್ದನ ಮಾಡಿದ ಹಾಗೆ ಅವರು ಮಕರ ಮರ್ದನ ಮಾಡಿದ್ರು. ಮೊಸಳೆಯ ಜೊತೆಗೆ ಸೆಣಸಾಡಿದ್ರು. ಒಂದು ಸಣ್ಣ ಬೇಬಿ ಮೊಸಳೆಯನ್ನು ಹೊತ್ತು ತನ್ನ ಮನೆಗೆ ತೆಗೆದುಕೊಂಡು ಹೋಗಿ ಆಟ ಆಡಿದ್ರು. ಇಷ್ಟೆಲ್ಲ ಪವರ್ಫುಲ್ ಮೋದಿಜಿಗೆ ಇದೆ. ತುಂಬಾ ಪವರ್ಫುಲ್ ಅವರು. ವಾರ್ ನಿಲ್ಲಿಸುವ ತಾಕತ್ತು ಅವರಿಗಿದೆ. ತಮ್ಮ ಪಕ್ಷದ ಸೋ ಕಾಲ್ಡ್ ಗಂಡಸರಿಗೆ ಬುದ್ಧಿ ಹೇಳಿ ಕಾಮ ನಿಯಂತ್ರಣದ ಪಾಠ ಹೇಳಬೇಕಾಗಿತ್ತು ಅವರು. ಲೈಂಗಿಕ ಶಿಕ್ಷಣ ಕೊಡಬೇಕಾಗಿತ್ತು ತಮ್ಮ ಪಕ್ಷದ ನಾಯಕರಿಗೆ. ಇದು ಅವರು ತಮ್ಮ ಪಕ್ಷದವರಿಗೆ ಕೊಡಬೇಕಾದ ಮೊದಲ ಪಾಠ, ಹೆಣ್ಣು ಮಕ್ಕಳನ್ನ ಹೇಗೆ ಗೌರವಿಸುವುದು ಅಂತ. ಹೀಗಾಗಿ ಇದೆಲ್ಲ ನೋಡುವಾಗ ಈ ಬೇಟಿ ಪಡಾವು ಬೇಟಿ ಬಚಾವೋ ಎಂಬುದು ಒಂದು ಬರೀ ಸುಳ್ಳು ಘೋಷಣೆ. ಇದನ್ನ ಪ್ರಚಾರ ಮಾಡೋದಕ್ಕಾಗಿಯೇ ಅದಕ್ಕಾಗಿ ಮೀಸಲಿಟ್ಟ ಹಣದಲ್ಲಿ, ಫಂಡ್ನಲ್ಲಿ 50% ಹಣವನ್ನು ವೇಸ್ಟ್ ಮಾಡಿದ್ರು.
ಮೊದಲು ಬೇಟಿ ಬಚಾವೋ ಆಗ್ಬೇಕಾಗಿರೋದು ಬಿಜೆಪಿಯವರಿಂದ. ಯೋಚನೆ ಮಾಡಿ.